ಮುಂಗಾರು ಹಂಗಾಮು ಬೀಜ ಗೊಬ್ಬರ ವಿತರಣೆ ಶುರು. ನಾಲತವಾಡದ ಸ್ಥಳೀಯ ರೈತ ಸಂಪರ್ಕ ಕೇಂದ್ರದಲ್ಲಿ ಪಟ್ಟಣ ಸೇರಿ ಸಂಬಂಧಿಸಿದ ಗ್ರಾಮಗಳ ರೈತರಿಗೆ ಮುಂಗಾರು ಹಂಗಾಮಿನ ಸಬ್ಸಿಡಿ ಬೀಜ ಗೊಬ್ಬರ ವಿತರಣೆ ಸಬ್ಸಿಡಿ ಆರಂಭಗೊಂಡಿದೆ. ಸದ್ಯ ನಿಗದಿತ ಅವಧಿಗೂ ಮುನ್ನ ಸುರಿದ ಮಳೆ ರೈತರಲ್ಲಿ ಹರ್ಷ ತಂದಿದ್ದು, ರೈತರಿಗೆ ವಿತರಣೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಬಿತ್ತನೆ ಪ್ರದೇಶ ಗುರಿ ನಾಲತವಾಡ ವಿಭಾಗದಲ್ಲಿ ನೀರಾವರಿ ಹಾಗೂ ಶುಷ್ಕ ಪ್ರದೇಶಗಳನ್ನು ಒಳಗೊಂಡ ಒಟ್ಟು ತೊಗರಿ ನೀರಾವರಿ 850, ಶುಷ್ಕ 1400 ಹೆಕ್ಟೇರ್, ಹೆಸರು ಶುಷ್ಕ 15 ಹೆಕ್ಟೇರ್, ಉರುಳಿ 10 ಹೆಕ್ಟೇರ್, ಉದ್ದು 15 ಹೆಕ್ಟೇರ್, ಮಡಿಕೆ 5 ಹೆಕ್ಟೇರ್, ಅಲಸಂದಿ 2 ಹೆಕ್ಟೇರ್, ಮುಸ್ಕಿನ ಜೋಳ ನೀರಾವರಿ 650 ಹೆಕ್ಟೇರ್, ಶುಷ್ಕ 180 ಹೆಕ್ಟೇರ್, ಸಜ್ಜಿ ಶುಷ್ಕ 1520 ಹೆಕ್ಟೇರ್ ನೀರಾವರಿ 20 ಹೆಕ್ಟೇರ್, ಸೂರ್ಯಕಾಂತಿ ನೀರಾವರಿ 90 ಹೆಕ್ಟೇರ್, ಶುಷ್ಕ 350 ಹೆಕ್ಟೇರ್ ಹಾಗೂ ಹತ್ತಿ ನೀರಾವರಿ 520 ಮತ್ತು ಶುಷ್ಕ 190 ಹೆಕ್ಟೇರ್ ಬಿತ್ತನೆಯ ಪ್ರದೇಶದ ಗುರಿ ಸಿದ್ಧಪಡಿಸಿಕೊಂಡ ಇಲಾಖೆಯಲ್ಲಿ ಸದ್ಯ ರೈತರಿಗೆ ಬೀಜ ಗೊಬ್ಬರದ ಅಭಾವ ಆಗದಂತೆ ಪ್ರಸ್ತುತ ತೊಗರಿ 60 ಕ್ವಿಂಟಾಲ್, ಹೆಸರು 120 ಕೆಜಿ ದಾಸ್ತಾನು ಇದೆ ಎಂದು ಕೃಷಿ ಅಧಿಕಾರಿಗಳಿಂದ ಮಾಹಿತಿ ತಿಳಿದುಬಂದಿದೆ. ವಿತರಣೆ ರೈತ ಸಂಪರ್ಕ ಕೇಂದ್ರದ ಆವರಣದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಕೃಷಿ ಸಹಾಯಕ ಅಧಿಕಾರಿ ಅಶೋಕ ಕಾಂಬ್ಳೆ ನೇತೃತ್ವದ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹಾಲಿ ಸದಸ್ಯ ಪೃಥ್ವಿರಾಜ್ ನಾಡಗೌಡ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಬಸವರಾಜ ಗಂಗನಗೌಡ, ಚಂದ್ರಶೇಖರ್ ಮೇಟಿ ಸೇರಿದಂತೆ ಹಲವು ರೈತರಿಗೆ ವಿತರಣೆ ಮಾಡಲಾಯಿತು. ಮನವಿ. ಇದೇ ವೇಳೆ ಬಿತ್ತನೆ ಕುರಿತು ಮನವಿ ಮಾಡಿಕೊಂಡ ಕೃಷಿ ಅಧಿಕಾರಿ ಅಶೋಕ್ ಕಾಂಬ್ಳೆ ಅವರು ಬಿತ್ತನೆ ಕೃಷಿ ಇಲಾಖೆ ನೀಡಿದ ಸಲಹೆಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು, ಭೂಮಿ ಹದ ಕುರಿತು ಮಾಹಿತಿ ಪಡೆದು ಬಿತ್ತನೆ ಮಾಡಬೇಕು ಎಂದು ಮನವಿ ಮಾಡಿಕೊಂಡರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಈಗ ತೊಗರಿ ಬೆಲೆ ಬಂದ್ಬಿಟ್ಟು 5 5 ಕೆಜಿ ಒಂದು ಪ್ಯಾಕೆಟು, ಪೂರ್ಣ ದರ 625, ಸಹಾಯಧನ 125, ರೈತರ ವಂತಿಗೆ 500. ಇದು ಒಂದು ಪ್ಯಾಕೆಟ್ಗೆ, ಜನರಲ್ ಇದು. ಆಮೇಲೆ SC ST ರೈತರಿಗೆ ಒಂದು ಪ್ಯಾಕೆಟ್ಗೆ 625, ಸಹಾಯಧನ 187 ರೂಪಾಯಿ 50 ಪೈಸಾ, ರೈತರ ವಂತಿಗೆ 437 ರೂಪಾಯಿ 50 ಪೈಸಾ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನರು ಕಡ್ಡಾಯವಾಗಿ ಜಾತಿ ಪ್ರಮಾಣ ಪತ್ರ ತರಬೇಕು. ಅದ್ರ ಜೊತೆಗೆ ಒರಿಜಿನಲ್ ಆಧಾರ್ ಕಾರ್ಡು, ಆಮೇಲೆ ಜೆರಾಕ್ಸ್ ಪ್ರತಿ, ಆಮೇಲೆ ಉತಾರಿ ತರಬೇಕು. ಅದ್ರ ಜೊತೆ ಆಮೇಲೆ FID compulsory ಹೊಂದಿರಬೇಕು. ಈ ರೀತಿ ತಾವು ತಂದರೆ ಬಿಲ್ ಹಾಕಿ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಕೊಡ್ತೀವಿ. ಮುಂದೆ ಸೋಮವಾರ ಸೂರ್ಯಕಾಂತಿ, ಹೆಸರು, ಸಜ್ಜೆ ಇವು ಬರ್ತಾವ. ಇದರನ್ನ ಈ ಬೀಜಗಳ ಸದುಪಯೋಗವನ್ನು ರೈತರು ಪಡ್ಕೋಬೇಕಂತೇಳಿ ತಮಗೆಲ್ಲ ವಿನಂತಿ ಮಾಡಿಕೊಂಡು, ಆಮೇಲೆ ಇನ್ನೊಂದು ವಿಷಯ, ತೊಗರಿ ಬೀಜ ಒಯ್ತೀರಿ ನೀವು, ಅದಕ್ಕೆ ಬೀಜೋಪಚಾರ ಮಾಡಬೇಕು. ಟ್ರೈಕೋಡರ್ಮಾ ಅಂತ ನಾವು ಕೊಡ್ತೀವಿ, 1 ಕೆಜಿ ಪ್ಯಾಕೆಟ್ ಇರ್ತದೆ. 4 ಗ್ರಾಮು 1 ಕೆಜಿ ಬೀಜಕ್ಕೆ ಸ್ವಲ್ಪ ಅದನ್ನು ಮೇಲೆ ಹಚ್ಚಿ ಅದನ್ನು ನೀವು ಏನು ಮಾಡಬೇಕು, ಬಿತ್ತಿದ್ರೆ ಏನಾಗ್ತದೆ, ನಾಳೆ ಸೊರಗು ರೋಗ ಬರಲ್ಲ, ವಿಲ್ಟ್ ಅಂತಾರೆ ಅದಕ್ಕೆ, ಆ ರೋಗ ಬರಲ್ಲ, ಅದನ್ನು ತಡೆ ಹಿಡಿತದೆ. ಅದಕ್ಕೆ ತಾವೆಲ್ಲರೂ ಕಡ್ಡಾಯವಾಗಿ ಬೀಜೋಪಚಾರ ಮಾಡಬೇಕು. ಅದು ನಾಳೆ ಈ ಸೊರಗು ರೋಗ, ಗೊಡ್ಡು ರೋಗ ಅಂತಾರೆ, ಸೊರಗು ರೋಗ ಅಂತಾರೆ, ವಿಲ್ಟ್ ಅಂತಾರೆ, ಅವೆಲ್ಲ ಯಾವೂ ಬರಲ್ಲ ಬೀಜೋಪಚಾರ ಮಾಡೋದ್ರಿಂದ. ಅದಕ್ಕೆ ರೈತರು ಇದೊಂದು ಸ್ವಲ್ಪ ಕಾಳಜಿ ವಹಿಸಿ ಬೀಜೋಪಚಾರ ಮಾಡಿ ಬಿತ್ತಿದ್ರೆ ನಾವು ಮ್ಯಾಕ್ಸಿಮಮ್ ಮಣ್ಣದಿಂದ ಹರಡುವ ರೋಗಗಳನ್ನು ನಾವು ತಡ್ಕೋಬೋದು ಬೆಳೆ. ಅದಕ್ಕೆ ತಾವೆಲ್ಲ ಬೀಜೋಪಚಾರ ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬೇಡ್ಕೊತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ದನ್ಯಾರು ಬಂದು ಚಾಲನೆ ಕೊಟ್ಟು ನಮಗೆಲ್ಲ ಇದು ಮಾಡಿದ್ದಕ್ಕೆ ಅವರಿಗೆ ನಾನು ನಮ್ಮ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ದನ್ಯಾರ ಒಂದು ಎರಡು ಮಾತು ಮಾತಾಡೋದು. ರೈತರು ಸದ್ಯ ಬಿತ್ತನೆ ಮಾಡಬೇಕಾದ್ರೆ ಕಡ್ಡಾಯವಾಗಿ ಟ್ರೈಕೋಡರ್ಮಾದಿಂದ ಆ ತೊಗರಿಗೆ ಬೀಜೋಪಚಾರ ಮಾಡಬೇಕು. ಈ ಬೀಜೋಪಚಾರ ಮಾಡುವುದರಿಂದ ನಿಮಗೆ ನೆಟೆ ರೋಗ ಬರೋದಿಲ್ಲ. ದಯವಿಟ್ಟು ರೈತರು 1 ಕೆಜಿ ಬೀಜಕ್ಕೆ 4 ಗ್ರಾಮ್ನಂತೆ ಅದಕ್ಕೆ ಲೇಪನ ಮಾಡಿಕೊಂಡು ಬೀಜೋಪಚಾರ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಅದೇ ರೀತಿ ಇನ್ನೂ ಸಾಕಷ್ಟು ಸಮಯವಿರುವುದರಿಂದ ರೈತರು ಜೂನ್ 1ರಿಂದ ಜುಲೈ 3ನೇ ವಾರ ತನಕ ನಾವು ತೊಗರಿ ಬಿತ್ತನೆ ಮಾಡ್ಬೋದು. ನೀವೇನು ತತ್ತಿ ಅಂತೀರಲ್ಲ, ಆ ತತ್ತಿ ಇನ್ನೂ ಜುಲೈ 3ನೇ ವಾರ ತನಕ ಇರ್ತದೆ. ಅದಕ್ಕೆ ರೈತರು ಸರಿಯಾಗಿ ಹಸಿ ಬಿತ್ತನೆ ಮಾಡ್ಲಿಕ್ಕೆ ಏನು ಆ ಹದ ಬೇಕಲ್ಲ, ಆ ಹದ ಬಂದ ಮೇಲೆ ಮಾತ್ರ ತಾವು ಬಿತ್ತನೆ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀನಿ. ಯಾಕಂದರೆ ಮಳೆ ಜಾಸ್ತಿ ಆಗಿರೋದ್ರಿಂದ, ಅತೀ ಮಳೆ ಆಗಿರೋದ್ರಿಂದ ಆ ಹದ ಬರುವವರೆಗೆ ಯಾರೂ ಬಿತ್ತನೆ ಮಾಡಬಾರ್ದು. ಆ ಬಿತ್ತನೆ ಹದ ಬಂದ ಮೇಲೇ ರೈತರು ಬಿತ್ತನೆ ಮಾಡ್ಬೇಕಂತೇಳಿ ನಾನು ಕೇಳ್ತೀನಿ.